ಸಿಮೆಂಟ್ ಮಂಜು ಅವರು ನಮ್ಮ ಶಾಸಕರು, ಮಾನ್ಯ ಶಾಸಕರು ಇದು ಗಮನ ಹರಿಸ್ಬೇಕು. ಇಲ್ಲ ಅಂದರೆ ಭಾರಿ ಸಮಸ್ಯೆ ಆಗ್ತದೆ ಮುಂದೆ ಮುಂದೆ. ನಾಳೆ ದಿವಸ ನಾವು ಮತ್ತೆ ಆಮೇಲೆ ಏನೋ ಮಾಡೋಕೆ ಇರ್ತೀವಿ, ನಾವು ಆ ಥರ ಮಾತಾಡ್ಬೇಕಾಗುತ್ತೆ. ನಾವು ಮಂಜಣ್ಣವ್ರಿಗೆ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಮಂಜಣ್ಣವರ ವಿಶ್ವಾಸದಲ್ಲಿರೋದ್ರಿಂದ ಮಂಜಣ್ಣ ಗಮನಕ್ಕೆ ತರ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ತಿದ್ದೀವಿ, ಪ್ರಾಮಿಸ್ ಹೇಳ್ತಿದ್ದೀವಿ ಸರ್, ನೀವು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಸರ್. BSNL ಆಫೀಸಲ್ಲ ಇದು, ಇದು ಬೂತ್ ಬಂಗ್ಲೆ ಆಗಿದೆ ಇಲ್ಲಿ. UPS ಇಲ್ಲ, ಕರೆಂಟ್ ಇಲ್ಲ. ಬಂದು ಸಾಧಾರಣ ಅಂದ್ರೆ ಒಂದು 50-60 ಜನ ಕಾಯ್ತಾ ಇರ್ತಾರೆ ಬೆಳಿಗ್ಗೆ, ಮತ್ತೆ 3 ಗಂಟೆಗೆ ಇಲ್ಲ ಬಾಗಿಲು ಬಂದ್ ಮಾಡ್ಕೊತಾರೆ. ಇಲ್ಲಿ ಒಂದು ಆಧಾರ್ ಕಾರ್ಡ್ ಮಾಡ್ತಿಲ್ಲ. 3 ದಿವಸ ನಮ್ಮ ಮಕ್ಕಳ ಕರ್ಕೊಬರ್ತಿದ್ದೀವಿ, ಶಾಲೆ ರಜಾ ಮಾಡಿಸಿ ಮತ್ತೆ ಮನೆ ಕರ್ಕೊಂಡು ಹೋಗ್ತಿದ್ದೀವಿ. ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಸರ್ ಶಾಸಕರಾಗಿ.
ಬಿಎಸ್ಎನ್ಎಲ್ ಕಚೇರಿಯಲ್ಲಿ ಆಧಾರ ಕಾರ್ಡ್ ತಿದ್ದುಪಡಿಗೆ ಸಾರ್ವಜನಿಕರ ಪರದಾಟ. ಸಕಲೇಶಪುರ: ರಾಜ್ಯ ಸರ್ಕಾರ ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಬ್ಯಾಂಕ್ ಖಾತೆ ಜೋಡಣೆಗೆ ಆಧಾರ ಕಾರ್ಡನ್ನು ಕಡ್ಡಾಯಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಇರುವ ಬಿಎಸ್ಎನ್ಎಲ್ ಕಚೇರಿಯಲ್ಲಿ ಆಧಾರ ಕಾರ್ಡ್ ತಿದ್ದುಪಡಿಗೆ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಸುಮಾರು 3 ದಿನಗಳಿಂದ ಆಧಾರ ಕಾರ್ಡನ್ನು ತಿದ್ದುಪಡಿ ಮಾಡಿಸುವುದಕ್ಕೆ ಬಿಎಸ್ಎನ್ಎಲ್ ಕಚೇರಿಗೆ ಹೋಗುತ್ತಿದ್ದರೂ ಸಹ ಇದುವರೆಗೂ ಆಧಾರ ಕಾರ್ಡ್ ತಿದ್ದುಪಡಿ ಮಾತ್ರ ಆಗಿಲ್ಲ. ವಿದ್ಯುತ್ ಕಡಿತಗೊಂಡರೆ ಪುನರ್ ಆರಂಭಿಸುವುದಕ್ಕೆ ಸರಿಯಾದ ಯುಪಿಎಸ್ ವ್ಯವಸ್ಥೆ ಇಲ್ಲ. ಹೆಸರಿಗೆ ಮಾತ್ರ ದೊಡ್ಡ ಕಚೇರಿ, ಸಣ್ಣ ಯುಪಿಎಸ್ ವ್ಯವಸ್ಥೆ ಮಾಡುವಷ್ಟು ಅಧಿಕಾರಿಗಳು ಇಷ್ಟು ಸೋಂಬೇರಿತನ ಹೋಯ್ತಿದ್ದಾರೆ. ಅಲ್ಲದೆ ಕರೆಂಟ್ ಇಲ್ಲ ಎಂಬ ಒಂದೇ ಕಾರಣಕ್ಕೆ ಆಧಾರ ಕಾರ್ಡ ತಿದ್ದುಪಡಿ ಮಾಡುವ ಯುವತಿ ಮಧ್ಯಾಹ್ನ 3 ಗಂಟೆಗೆ ತಮ್ಮ ಕಚೇರಿಗೆ ಬೀಗವನ್ನು ಹಾಕುತ್ತಾರೆ. ಸಾರ್ವಜನಿಕರು ಪ್ರಶ್ನೆ ಮಾಡಿದರೆ ಕರೆಂಟಿಲ್ಲ, ನಾವೇನು ಮಾಡುವುದಕ್ಕೆ ಆಗುತ್ತದೆ, ಬೇಕಾದರೆ ನಾಳೆ ಬನ್ನಿ ಎಂದು ಉಡಾಫೆಯಾಗಿ ಸಾರ್ವಜನಿಕರಿಗೆ ಏಕವಚನದಲ್ಲಿ ದಬಾಯಿಸುತ್ತಾರೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವು ಅವರು ಆರೋಪಿಸಿದ್ದಾರೆ. ಹಾಗೂ ಉದಯವಾರ ಗ್ರಾಮ ಪಂಚಾಯಿತಿ ಸದಸ್ಯರು ಆಧಾರ್ ಕಾರ್ಡ್ ತಿದ್ದುಪಡಿಯಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಬಿಎಸ್ಎನ್ಎಲ್ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಮಾಡಿಕೊಡುವ ಆಧಾರ ಕಾರ್ಡ್ ತಿದ್ದುಪಡಿಯಲ್ಲಿ ಆಗುತ್ತಿರುವ ಸಮಸ್ಯೆಗಳನ್ನು ಶಾಸಕರು ಖುದ್ದಾಗಿ ಬಂದು ಭೇಟಿ ಮಾಡಿ, ಅದು ಸರಕಾರಿ ಕಚೇರಿಯೋ ಅಥವಾ ಬೂತು ಬಂಗಲೆಯೋ ಎಂದು ವರ್ಣಿಸಲು ಸಾಧ್ಯವಿಲ್ಲ. ಕರೆಂಟ್ ಹೋದರೆ ಯುಪಿಎಸ್ ವ್ಯವಸ್ಥೆ ಇಲ್ಲವೇ ಇಲ್ಲ. ಸಾರ್ವಜನಿಕರು ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ ಹೆಚ್ಚಾಗುತ್ತಿದೆ. ದಿನಕೂಲಿ ಕೆಲಸಕ್ಕೆ ಹೋಗುವ ಕಾರ್ಮಿಕರು ಸಹ ತಮ್ಮ ಆಧಾರ ಕಾರ್ಡನ್ನು ತಿದ್ದುಪಡಿ ಮಾಡಿಸುವುದಕ್ಕೆ 2-3 ದಿನಗಳು ಬಂದರೆ ಅವರುಗಳ ಜೀವನ ಹೇಗೆ ನಡೆಯುತ್ತದೆ? ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ನಿಮ್ಮ ಕ್ಷೇತ್ರದ ಜನರಿಗೆ ಆಗುತ್ತಿರುವ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸಿ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮತ್ತು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಸರ್ ನಮಸ್ತೆ. ಸಕಲೇಶ್ಪುರ ತಾಲೂಕು ಹುಲ್ಲಳ್ಳಿ ಗ್ರಾಮ, ದೋಣಿಗಲ್ ಪೋಸ್ಟು, ಹುಲ್ಲಳ್ಳಿಯಿಂದ ಬಂದಿದ್ದೀನಿ. ಶಿವು ಅಂತ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಾವು ಈ BSNL ಆಫೀಸಿಗೆ ಆಧಾರ್ ಕಾರ್ಡ್ ಮಾಡ್ತಿದ್ದಾರೆ ಅಂತೇಳಿ ಒಂದು 3 ದಿನದಿಂದ ಬರ್ತಿದ್ದೀವಿ ಸರ್. ಯಾವಾಗ ನೋಡ್ರು UPS ಇಲ್ಲ, ಕರೆಂಟ್ ಇಲ್ಲ, ಕರೆಂಟ್ ತೆಗಿತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ ಹುಡುಗಿ ನೋಡ್ರೆ ಯಾವಾಗ ಡ್ಯೂಟಿ ಬಂದರು ಯಾವಾಗ ನೋಡ್ರು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇಲ್ಲಿ. ಮತ್ತೊಂದು, ಇಲ್ಲಿನ ಆಧಾರ್ ಕಾರ್ಡಿಗೆ ನಾವು 3 ದಿವಸದಿಂದ ಮಕ್ಕಳು ರಜೆ ಮಾಡಿಸಿ ಕರ್ಕೊಬರ್ತಾಯಿದ್ದೀವಿ ಇಲ್ಲಿ. ಇದು ಯಾವ ಥರ ಮಾಡೋದು? ಇದು ಯಾವ ಥರ ಸರ್ಕಾರಿ ಬಿಲ್ಡಿಂಗು? ಇದು ಯಾವ ಥರ ಡ್ಯೂಟಿ ಮಾಡ್ತಿದ್ದಾರೆ ಇವರು? ನಾವು ಯಾವ ಥರ ಸರ್ ದಿನಾ ಡೈಲಿ ಮಕ್ಳನ್ನ ಕರ್ಕೊಬರೋದ, ರಜೆ ಮಾಡಿಸಿ ಹೆಂಗೆ ಕರ್ಕೊಬರೋದು ಸರ್ ಇಲ್ಲಿಗೆ? ಹಾಂ, ಇಲ್ಲಿ ಇಡೀ ಯಾವುದೇ ಸಮುದಾಯ ಬಂದರೂ ಕೂಡ ಇಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇಲ್ಲಿ ಈ ಆಫೀಸಲ್ಲಿ ನಾನು ಬಂದ ಕೂಡಲೇ ನಾನು ಮಾತಾಡಿದೆ ಒಂದು ಸರಿ. ಅವರು ನಮ್ಮ ಜೊತೆ ಅವರು ಫಾರಮ್ ಒಂದು ಕೂಡ ಭರ್ತಿ ಮಾಡೋರು ಕೂಡ, ನೀವು ನಮ್ಗಿಂತ ದೊಡ್ಡವ್ರು ಬಂದು ಕೂಡ ಅವ್ರು ಮಾಡಿದ್ರು, ಆಮೇಲೆ ಲಾಸ್ಟ್ ನಾನು ಮಾಡಿದ್ರು. ಆದರೂ ನಾನು ಅವರಿಗೆ ರೆಸ್ಪಾನ್ಸ್ ಮಾಡಿದೆ. ನಮ್ದು ಯಾವುದೇ ಥರದ್ದು ಇಲ್ಲಿ ಹೆಂಗೆ ಗೊತ್ತಾ, ಇಲ್ಲಿ ಸಖತ್ ಅನ್ಯಾಯ ನಡೀತಿದೆ ಸರ್. ಇದು ಬಿಲ್ಡಿಂಗ್ ನೋಡ್ಬಿಟ್ರೆ ಹಾಳು ಬಂಗ್ಲೆ ಥರ ಕಾಣ್ತಿದೆ ಸರ್. ಸರ್, ಹಾಳು ಬಂಗ್ಲೆ ಈ ಬಿಲ್ಡಿಂಗು.
ಈಗ ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಆಧಾರ ಕಾರ್ಡಿಗೆ?
ನಾನು ಒಂದು 3 ದಿನ ಬರ್ತಾಯಿದ್ದೀನಿ ಸರ್ ಇಲ್ಲಿಗೆ.
ಏನಂತ ಇದ್ದಾರೆ?
ಇಲ್ಲ, ಕರೆಂಟ್ ಇಲ್ಲ ಅಂತಿದ್ದಾರೆ, ಮತ್ತು ಸಾಲದಕ್ಕೆ ಇಲ್ಲಿ ಜನ ರಶ್ ಇದ್ದಾರೆ, ಮತ್ತು ಸಾಲದಕ್ಕೆ ಇವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇಲ್ಲಿ.
ಸರ್ಕಾರಿ ಬಿಲ್ಡಿಂಗಲ್ಲಿ UPS ವ್ಯವಸ್ಥೆ ಮಾಡಿಲ್ವಾ ಇವರು?
UPS ಮಾಡ್ತಿಲ್ಲ ಸರ್ ಇಲ್ಲಿ. UPS ಇಲ್ಲ ಅಂತಿದ್ದಾರೆ.
ಹ್ಞೂ.
UPS ಇದೆ, ಅದೇನೋ ರಿಪೇರಿ ಕೊಟ್ಟಿವಿ ಅಂತಾರೆ ಒಂದ್ಸರಿ UPS ಇಲ್ಲ, ಕರೆಂಟ್ ಇಲ್ಲ ಅಂತಾರೆ. ಯಾ ಕರೆಂಟ್ ಇಡೀ ಟೌನಲ್ಲೇ ಇದೆ, ಇಲ್ಲಿ ಮಾತ್ರ ಇಲ್ಲ ಅಂತಿದ್ದಾರೆ. ಹಾಂ,
ನಮ್ಮದು ಕೆಸ್ಕಡಿ ಗ್ರಾಮ. ನಾನೊಬ್ಬ ಉದ್ಯಾವರ ಗ್ರಾಮ ಪಂಚಾಯತಿ ಸದಸ್ಯ, ಹಾಲಿ ಸದಸ್ಯ. ನಾನು ಒಂದು 3 ದಿವಸದಿಂದ ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋಗ್ತಾಯಿದ್ದೀನಿ. ಕರೆಂಟ್ ಇಲ್ಲ, UPS ಇಲ್ಲ, ಕರೆಂಟ್ ಎಲ್ಲ ಬೀಚ್ ಕಿತ್ಕೊಂಡಿದ್ದಾರೆ ಅಂತಾರೆ. ಈಗ ನಮ್ದಿರಲಿ, ಬಡವರು ಬಗ್ಗರೆಲ್ಲ ಬರ್ತಾರೆ. ಅವರು 350 300-400 ರೂಪಾಯಿ ಕೂಲಿ ಇರುತ್ತೆ. ಈ ಥರ ಬಂದು ಬಂದು ಅವರು ಮತ್ತೆ ಮತ್ತೆ ನಾಳೆ ಬಾ ನಾಳೆ ಬಾ ಅಂತ ಎಷ್ಟು ದಿವಸ ಅಂತ ದುಡ್ಡು ಎಷ್ಟು ವೇಸ್ಟ್ ಆಗುತ್ತೆ. ಈ KEB ಅವರು ಇದ್ರ ಮೇಲೆ ಸ್ವಲ್ಪ ಕ್ರಮ ತಗೋಬೇಕು. ಆಮೇಲೆ KEB ಅವ್ರು ಏನು ಮಾಡ್ತಾರೆ, ಈಗ ಕರೆಂಟು ಬೆಳಗ್ಗೆ ಒಂದು ಡ್ಯೂಟಿಗೆ ಒಂದು ಬೆಳಗ್ಗೆ ಒಂದು 10 ಗಂಟೆ 11 ಗಂಟೆ ಡ್ಯೂಟಿಗೆ ಬರ್ತಾರೆ. 5 ಗಂಟೆವರೆಗೂ ಕರೆಂಟ್ ಕೊಡಬೇಕಲ್ಲ ಸರ್, ಕೊಡ್ಬೇಕು. ಜನಗಳು ವಾಪಸ್ ಹೋಗ್ಬಾರ್ದು, 6 ಗಂಟೆವರೆಗೂ ಕೊಡಬೇಕು.
6 ಗಂಟೆವರೆಗೆ ಕೊಡ್ಬೇಕು.
ಈಗ ಜನಗಳು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಮತ್ತು ಇವತ್ತು ನಾಳೆಗೆ ಬನ್ನಿ ಅಂತಾರೆ, ಆಮೇಲೆ ನಾಳೆ ಕರೆಂಟ್ ನಾಡ್ದು ಬನ್ನಿ ಅಂತಾರೆ. ಯಾರಿಗೆ ನಷ್ಟ ಆಗತ್ತಾನೆ? ಬಡವ್ರಿಗೆಲ್ಲ ಸರ್.
ಬಡವ್ರಿಗೆ ಸರ್ 350 ರೂಪಾಯಿ ಕೆಲಸ ಮಾಡ್ತಾರೆ, ಒಂದು 2 ದಿನ ಬರ್ತಾರೆ, 3 ದಿನ ಬರ್ತಾರೆ, ಎಷ್ಟು ದುಡ್ಡು ಹೋಯ್ತು ಅವರಿಗೆ?
ಹಾಂ, 300 ರೂಪಾಯಿ ಕೆಲಸ ಮಾಡ್ತಾರೆ. ಸುಮ್ಮನೆ ಜನಗಳಿಗೆಲ್ಲ ಅನ್ಯಾಯ ಆಗಬಾರ್ದು. ಅವ್ರು ಪ್ಲೀಸ್ ಯಾಕೆ ಕೀಳ್ಬೇಕು ಹೇಳಿ.
ಹ್ಞೂ.